ಪ್ರತಿದಿನ ಉತ್ಪತ್ತಿಯಾಗುವ ಕಸವನ್ನ ಯಾವ ರೀತಿ ವಿಲೇವಾರಿ ಮಾಡುವುದು ಅನ್ನೋ ಚಿಂತೆ ಪ್ರತಿಯೊಂದು ಮನೆ, ಸ್ಥಳೀಯಾಡಳಿತ, ಪಾಲಿಕೆಗಳು ಸೇರಿದಂತೆ ಎಲ್ಲರ ಮುಂದಿದೆ. ಕಸ ತುಂಬಿ ಡಂಪಿಂಗ್ ಯಾರ್ಡ್ಗಳೇ ಇಂದು ಪರಿಸರಕ್ಕೆ ಮಾರಕವಾಗುತ್ತಿದ್ದು, ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆ ಮುಂದಾಗಿದೆ. ನಗರಸಭಾ ವ್ಯಾಪ್ತಿಯಲ್ಲಿ ಸಂಗ್ರಹಿಸುವ ಹಸಿ ಕಸದಿಂದ ಸಿಎನ್ಜಿ ಗ್ಯಾಸ್ ಉತ್ಪಾದಿಸುವ ಯೋಜನೆ ಇದೀಗ ಅಂತಿಮ ಹಂತಕ್ಕೆ ತಲುಪಿದೆ. ನಗರಸಭಾ ಮಟ್ಟದಲ್ಲಿ ಈ ರೀತಿಯ ಯೋಜನೆಯನ್ನ ರೂಪಿಸಿರುವ ದೇಶದ ಮೊದಲ ನಗರಸಭೆ ಎನ್ನುವ ಖ್ಯಾತಿಗೂ ಪುತ್ತೂರು ನಗರಸಭಾ ಭಾಜನವಾಗಿದೆ. ಡಂಪಿಂಗ್ ಯಾರ್ಡ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಪರಿಸರದ ಜನರ ಆರೋಗ್ಯಕ್ಕೆ ಮಾರಕವಾಗಿ ಗುರುತಿಸಿಕೊಂಡಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆಯ ಡಂಪಿಂಗ್ ಯಾರ್ಡ್ ಮುಂದಿನ ಕೆಲವೇ ದಿನಗಳಲ್ಲಿ ಮಾದರಿ ಡಂಪಿಂಗ್ ಯಾರ್ಡ್ ಆಗಿ ಬದಲಾಗಲಿದೆ. ಕಸದ ಪರ್ವತ ಮತ್ತು ದುರ್ವಾಸನೆ ಇಲ್ಲಿ ಮುಂದಿನ ದಿನಗಳಲ್ಲಿ ಅಪರೂಪವಾಗಲಿದೆ. ಹೌದು, ರೋಟರಿ ಕ್ಲಬ್ ಪುತ್ತೂರು ಪೂರ್ವದ ಚಾರಿಟೇಬಲ್ ಟ್ರಸ್ಟ್, ಸ್ವಚ್ಛ ಭಾರತ್ ಟ್ರಸ್ಟ್ ಮತ್ತು ಕೃಷ್ಣಮುಳಿಯ ಗ್ರೀನ್ ಎನರ್ಜಿ ಸಂಸ್ಥೆಗಳು ಸೇರಿಕೊಂಡು ಬನ್ನೂರಿನಲ್ಲಿರುವ ಡಂಪಿಂಗ್ ಯಾರ್ಡ್ನಲ್ಲಿ ಬಯೋ ಸಿಎನ್ಜಿ ಘಟಕ ಆರಂಭಿಸಿದೆ. ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಈ ಸಿಎನ್ಜಿ ಘಟಕ ಇನ್ನು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಕಾರ್ಯಾರಂಭಗೊಳ್ಳಲಿದೆ. ಪುತ್ತೂರು ನಗರಸಭಾ ವ್ಯಾಪ್ತಿಯಲ್ಲಿ ಪ್ರತಿದಿನ ಸಂಗ್ರಹವಾಗುವ ಎಂಟು ಟನ್ ವಿಂಗಡಿಸಿದ ಹಸಿಕಸ ಬಳಸಿಕೊಂಡು ಇಲ್ಲಿ ಸುಮಾರು ಐನೂರು ಕಿಲೋ ಸಿಎನ್ಜಿ ಉತ್ಪಾದನೆಯಾಗಲಿದೆ. ಸಿಎನ್ಜಿ ಜೊತೆಗೆ ಸ್ಲರಿಯು ಉತ್ಪಾದನೆಯಾಗಲಿದ್ದು, ಸಾವಯವ ಗೊಬ್ಬರದ ರೂಪದಲ್ಲೂ ಇದನ್ನು ಬಳಸಬಹುದಾಗಿದೆ. ದೇಶದಲ್ಲಿ ವಿವಿಧ ಮಹಾನಗರ ಪಾಲಿಕೆಗಳಲ್ಲಿ ಈಗಾಗಲೇ ಇಂತಹ ಘಟಕ ಕಾರ್ಯಾಚರಿಸುತ್ತಿದ್ದು, ನಗರಸಭಾ ವ್ಯಾಪ್ತಿಯಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಪುತ್ತೂರು ನಗರಸಭೆಯಲ್ಲಿ ಈ ಪ್ರಯತ್ನಕ್ಕೆ ಕೈ ಹಾಕಲಾಗಿದೆ. ನಗರಸಭಾ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹಿಸುವ ಎಲ್ಲ ವಾಹನಗಳಿಗೆ ಇದೇ ಘಟಕದಲ್ಲಿ ಉತ್ಪಾದಿಸಿದ ಸಿಎನ್ಜಿ ಬಳಸಲು ನಿರ್ಧರಿಸಲಾಗಿದ್ದು, ಈಗಾಗಲೇ ನಗರಸಭೆ ಎರಡು ಹೊಸ ಸಿಎನ್ಜಿ ಮೂಲಕ ಚಲಿಸುವ ವಾಹನಗಳನ್ನ ಖರೀದಿಸಲಾಗಿದೆ. ಈ ವಾಹನಗಳಿಗೆ ಬಳಸಿ ಉಳಿದ ಸಿಎನ್ಜಿಯನ್ನ ಖಾಸಗಿ ವಾಹನಗಳಿಗೂ ನೀಡಲು ನಿರ್ಧರಿಸಲಾಗಿದೆ. ಒಂದೆಡೆ ಕಸದಿಂದ ಪರಿಸರದಲ್ಲಾಗುತ್ತಿದ್ದ ದುರ್ವಾಸನೆ ಮತ್ತು ಡೀಸೆಲ್ ಹಾಗೂ ಇತರ ವಾಹನಗಳಿಂದಾಗುವ ಪರಿಸರ ಮಾಲಿನ್ಯವನ್ನ ಬಯೋ ಸಿಎನ್ಜಿ ಮೂಲಕ ನಿಯಂತ್ರಿಸುವ ಉದ್ದೇಶವು ಈ ಘಟಕದ್ದಾಗಿದೆ. ಸಿಎನ್ಜಿ ಘಟಕದ ಜೊತೆಗೆ ಪ್ರಸ್ತುತ ಇರುವ ಡಂಪಿಂಗ್ ಯಾರ್ಡ್ನ ಹಸಿರ ಉದ್ಯಾನವನ್ನಾಗಿ ರೂಪಿಸಲು ಯೋಜನೆಯನ್ನ ರೂಪಿಸಲಾಗಿದೆ.